ಮನಸ್ಸು ತುಂಬಿ ಬಂದಿದೆ. ಹೆಂಗಂತಂದ್ರೆ ಅದು ಹೇಳಕ್ಕೆ ಭಾವನೆ ವ್ಯಕ್ತಪಡ್ಸೋಕೆ ಆಗ್ತಾ ಇಲ್ಲ, ಅಷ್ಟು ಖುಷಿಯಾಗಿದೆ.
ಬೇರೆ ಬೇರೆ ಗಿಡಗಳ ಬಗ್ಗೆ, ಹೂವಿನ ಬಗ್ಗೆ, ಸಿರಿಧಾನ್ಯಗಳ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಇಂಥವೆಲ್ಲ ಮೇಳಗಳು ಮಾಡುವಂಥದ್ದು ಅವಶ್ಯಕತೆ ಐತಿ.
ಧಾರವಾಡ ಮಾಲ್ಮಡ್ಡಿ ಗೌಳಿಗಲ್ಲಿ ಬಾಬು ಗೌಳಿ JSS ಕಾಲೇಜಿನಲ್ಲಿ ಸಿಬ್ಬಂದಿಯಾಗಿ ನಾನು ಗಾರ್ಡನ್ ಕೆಲಸ ಮಾಡ್ತಿದ್ದೇನೆ. ಬಟ್ ನಾನು ನಮ್ಮ ತಂದೆಯವರು ಇದೇ ಕೆಲಸ ಮಾಡ್ತಿದ್ರು, ಗಾರ್ಡನ್ ಕೆಲಸ ಮಾಡ್ತಿದ್ರು. ನಾನು ಸಣ್ಣ ಇದ್ದಾಗಿಂದ 6 ವರ್ಷ ಇದ್ದಾಗಿಂದ ನಮ್ಮ ತಂದೆಯವರು ಹಿಂಬಾಲೆ ಒಟ್ಟಿಗೆ ಸೇರಿ ನಾನು ಇದು ಗಾರ್ಡನ್ ಬಗ್ಗೆ, ಈ ಬೋನ್ಸಾಯಿ ಪ್ಲ್ಯಾಂಟ್ ಬಗ್ಗೆ ನಾನು ಎಲ್ಲನೂ ನನಗೆ ಗೊತ್ತೈತೆ ರೀ. ಯಾವ ರೂಟೆಡ್ ಇದು ಮಾಡಬೇಕು, ಹೆಂಗೆ ಅದನ್ನು ಮಲ್ಟಿಪ್ಲೈ ಇದು ಮಾಡಬೇಕು, ಹೆಂಗೆ ಬೆಳೆಸ್ಕೋಬೇಕೆಂಬುದು ನನಗೆ ಅದು ಒಂಥರ ಹಾಬಿ ಇದ್ದಂಗೆ ರೀ. ಮಕ್ಕಳಕ್ಕಿಂತ ಹೆಚ್ಚಿಗೆ ಅವಕ್ಕೆ ನಾನು ಜೋಪಾನ ಮಾಡ್ತೇನೆ ರೀ. ಬಟ್ ಏನೈತೆ ರೀ, ಎಲ್ಲರೂ ಮಣ್ಣಿನ ಪಾಟ್ನ್ಯಾಗ, ಇದ್ರ ಪಾಟ್ನ್ಯಾಗ, ಸೆರಾಮಿಕ್ಸ್ ಪಾಟ್ನ್ಯಾಗ, ಇಂಥಲ್ಲೆಲ್ಲ ಪ್ಲಾಸ್ಟಿಕ್ ಪಾಟ್ನ್ಯಾಗ ಇವು ಬೋನ್ಸಾಯಿ ಪ್ಲ್ಯಾಂಟ್ ಮಾಡ್ತಾರೆ ರೀ. ಆದ್ರೆ ನಾನು ಒಂದು ಸ್ಕೂಟಿ ಟೈರ್ ತೆಗೆದು ಡೈರೆಕ್ಟಾಗಿ ನನ್ನ ಕೈಯಾಗ ಕೊಟ್ಟರೆ ನಾನು ಅದರಿಂದನೇ ಅದಕ್ಕೆ ಏನು ತಳಗೆ ಏನು ಹಾಕ್ಬೇಕೆಂಬುದು ಅದು ಒಂದು ಸೀಕ್ರೆಟ್ ಐತಿ. ಅದನ್ನು ಹಾಕಿ ನೀರು ಹೊರಗೆ ಹೋಗೋಂಗೆ ಮಾಡ್ತೇನೆ. ನೀರು ಯಾವುದು ಸ್ಟಾಪ್ ಆಗೋದಿಲ್ಲ ರೀ. ನೀರು ಸ್ಟಾಪ್ ಆದರೆ ಗಿಡ ಸಾಯ್ತೈತಿ. ನೀರು ಹೋಗೋಂಗೆ ಇದು ಫಿಲ್ಟ್ರ್ ಆಗಿ ನೀರು ಹೊರಗೆ ಬರ್ಬೇಕು. ಆ ರೀತಿ ನಾನು ರೆಡಿ ಮಾಡಿ ಇದು ಮಾಡ್ತೇನೆ ರೀ. ಆದರೆ ಯೂಟ್ಯೂಬ್ನಾಗ ಇದ್ರಾಗ ಹೇಳ್ತಾರೆ ರೀ, ಅದು ಹೋಲ್ ಮಾಡಿ ಅದು ಕಟ್ ಮಾಡಿ ಅದು ಮಾಡ್ತಾರೆ. ನಾನು ಯಾವುದು ಕಟ್ ಮಾಡೋಂಗಿಲ್ಲ, ಯಾವುದು ಹೋಲ್ ಮಾಡೋಂಗಿಲ್ಲ. ನೀವು ಸ್ಕೂಟಿ ಟೈರ್ ಡೈರೆಕ್ಟಾಗಿ ನನ್ನ ಕೈಯಲ್ಲೇ ಕಟ್ ಮಾಡಿ ತೆಗೆದು ಕೊಟ್ಟರೆ ಈ ಸೋದ ಮೇಲೆ ಮಂದಿ ಸ್ಕ್ರ್ಯಾಪಿಗೆ ಒಗೆದು ಬಿಡ್ತಾರೆ. ನಾನು ಅದನ್ನು ಯೂಸ್ ಮಾಡ್ತೇನೆ ರೀ. ಬೋಗನ್ಮಿಲ ಒಂದು ಮಿಕ್ಸಿ ಹಾಳಾದ ಮೇಲೆ ಅದರಿಂದ ಮಂದಿ ಸ್ಕ್ರ್ಯಾಪಿಗೆ ಹಾಕ್ತಾರೆ. ಅದರಿಂದ ಎಲ್ಲ ಮಷೀನಿಗೆ ತೆಗೆದು ಬೋಗನ್ಮಿಲ, ಕ್ಯಾಕ್ಟಸ್ಸು, ಒಂದು ಫೋನ್ಯಾಗ ಸಹಿತ ನಾನು ಕ್ಯಾಕ್ಟಸ್ ಬೆಳೆಸಿದ್ದೇನೆ. ಮತ್ತು ಮಿಕ್ಸಿ ಜಾರ್ನ್ಯಾಗ ಅದು ಲೀಕ್ ಆಗ್ತಿತ್ತು ರೀ ಬ್ಲೇಡ್ ಇದಾಗಿ, ಅದ್ರಾಗ ಸಹಿತ ಬೋನ್ಸಾಯಿ ಪ್ಲ್ಯಾಂಟ್ ಹಾಕ್ಕೊಂಡೇನೆ. ಎಳ್ನೀರು ಕುಡಿದು ಜನ ಒಗದು ಅಲ್ಲೇ ಬರ್ತಾರೆ, ಅದನ್ನು ತೊಗೊಂಬಂದು ನಾನು ಅದಕ್ಕೆ ಹೋಲ್ ಮಾಡಿ ಅದಕ್ಕೆ ಸ್ಪೈಡರ್ ಪ್ಲ್ಯಾಂಟ್ ನಾನು ಹಾಕಿ ಬೆಳೆಸಿದ್ದೇನೆ ರೀ. ಆಮೇಲೆ ಚಾದ ಕಪ್ಪು, ಒಂದು ಹೆಲ್ಮೆಟ್ ಕ್ರ್ಯಾಕ್ ಆದಮೇಲೆ ಅದನ್ನು ಒಗೆದು ಬಿಡ್ತಾರೆ ರೀ ಮಂದಿ. ಅದ್ರಾಗ ಸಹಿತ ನಾನು ಪೈನಾಪಲ್ ಪ್ಲಾಂಟನ್ನ ಹಾಕೊಂಡೇನಿ ರೀ. ಹೀಗೆಲ್ಲ ಯಾವ ಸೊಕುಲೆಂಟು, ಆಮೇಲೆ ಇವು ಕ್ಯಾಕ್ಟಸ್ಸು, ಇವೆಲ್ಲ ಬೋನ್ಸಾಯಿ ಪ್ಲಾಂಟು ಸಣ್ಣ ಇದ್ರ ವೆರೈಟಿ ಇರ್ತಾವೆ. ಅದಕ್ಕೆ ಯಾವುದಕ್ಕೆ ಯಾವ್ದು ಸೂಟ್ ಆಕೈತೆ ಅದನ್ನು ಇದು ಮಾಡಿ ಕರೆಕ್ಟಾಗಿ ನಾವು ಇದು ಮಾಡ್ಕೋಬೇಕು.
ಶ್ರೀಕಾಂತ್ ಹಿರೇಗೌಡ್ರು ಅಂತೇಳಿ, ನಮ್ಮದು ಹಾವೇರಿ ಡಿಸ್ಟಿಕ್ ಶಿಗ್ಗಾಂವ್ ತಾಲೂಕಿಂದ ಶಿಗ್ಗಾಂವ್ ಗ್ರಾಮದವ್ರೆ ನಾವು. ನಾವು ಇಲ್ಲೇ ಫಲಪುಷ್ಪ ಕಾರ್ಯಕ್ರಮ ನೋಡ್ಲಿಕ್ಕಂತ ಬಂದಿದ್ವಿ. ಭಾಳ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಒಂದು ಫ್ಯಾಮ್ಲಿ ಸಮೇತವಾಗಿ ಬಂದಿದ್ವಿ, ಎಂಜಾಯ್ಮೆಂಟ್ ಆಯಿತು. ಪೂರಾ ಗಾರ್ಡನ್ ಎಲ್ಲ ನೋಡಿದ್ವಿ, ಚೆನ್ನಾಗಿ ಮಾಡಿದ್ದಾರೆ. ಒಂದು ಇದು ಮಕ್ಕಳ ಸಮೇತ ಎಲ್ಲರೂ ಕೂಡ ಬಂದಿದ್ದೆ, ಫ್ಯಾಮ್ಲಿ ಕೂಡ ಚೆನ್ನಾಗಿದೆ.
ಒನ್ ಡೇ ಎಂಜಾಯ್ಮೆಂಟ್ ಮಾಡ್ಲಿಕ್ಕೆ ಅಡ್ಡಿಲ್ಲ. ಹುಡುಗರಿಗೆ ಐಡಿಯಾ ಬರುತ್ತೆ ಯಾವ ಥರ ಹೂವು ಇದೆ. ಆಮೇಲೆ ಫಿಶ್ ಎಲ್ಲ ನೋಡಿದ್ದಾರೆ ಹುಡುಗರು, ಎಲ್ಲ ಚೆನ್ನಾಗಿದೆ, ಒಳ್ಳೆ ಥರ.
ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನೋಡ್ಲಿಕ್ಕಂತ ಬಂದಿರೋದು. ಚೆನ್ನಾಗಿದೆ ಎಲ್ಲ ಡೆಕೋರೇಟ್ ಮಾಡಿದ್ದು ಎಲ್ಲ, ಪುಷ್ಪಾಚರಣೆ ಎಲ್ಲ ಮಾಡಿದ್ದಾರಲ್ಲ, ಆ ಗಿಡಗಳು ಸಸ್ಯಗಳೆಲ್ಲ ಚೆನ್ನಾಗಿದ್ದಾವೆ. ನಮ್ಗೆ ತುಂಬ ಇಷ್ಟ ಆಯಿತು ನೋಡಿಬಿಟ್ಟು.
ನಾವು ಮಹಿಳಾ ವಿದ್ಯಾಪೀಠ ಪ್ರಾಥಮಿಕ ವಿಭಾಗದಿಂದ 30 ವರ್ಷದ ಬ್ಯಾಚ್, ಹಿಂದಿನ ಬ್ಯಾಚು. ನಾವು ಇವತ್ತೆಲ್ಲರೂ ಇಂದಿರಾ ಗ್ಲಾಸ್ ಹೌಸ್ನಲ್ಲಿ ಸೇರಿದ್ದೀವಿ. ಇದೇ ಸಮಯಕ್ಕೆ ಇಲ್ಲಿ ಫಲಪುಷ್ಪ ಪ್ರದರ್ಶನ ಮತ್ತು ಸಿರಿಧಾನ್ಯಗಳ ಪ್ರದರ್ಶನ ನಡೀತಾ ಇದೆ. ಇವನ್ನೆಲ್ಲ ನೋಡ್ಬಿಟ್ಟು ನಮಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಪುಷ್ಪಗಳು, ವೆರೈಟಿ ವೆರೈಟಿ ಪುಷ್ಪಗಳು ಮತ್ತು ಸಸಿಗಳನ್ನು ನೋಡ್ತಾ ಇದ್ದೀವಿ, ಫಲಗಳನ್ನು ನೋಡ್ತಾ ಇದ್ದೀವಿ, ಎಲ್ಲ ವೆರೈಟಿ ಆದಂತಹ ಫಲಗಳನ್ನು ನೋಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ. Thank you so much.
ಎಲ್ಲ ನವಧಾನ್ಯಗಳ ಬಗ್ಗೆ ಎಲ್ಲ ಚೆನ್ನಾಗಿ ನವಧಾನ್ಯಗಳನ್ನ ಉಪಯೋಗಿಸ್ಕೊಂಡು ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಫಲಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಆಯ್ತು, ಎಲ್ಲ ಚಿತ್ರಗಳನ್ನ ಚೆನ್ನಾಗಿ ಬಿಡಿಸಿದ್ದಾರೆ. ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ತೋರಿಸ್ಲಿಕ್ಕೆ ತುಂಬ ಸಂತೋಷ ಆಗ್ತೈತಿ. ಈ ಥರ ಫಲಪುಷ್ಪ ಪ್ರದರ್ಶನ ಎಲ್ಲರಿಗೂ ತಿಳಿಸ್ಬೇಕು. ಇದ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ. ನಾವು ಎಲ್ಲ ಫ್ರೆಂಡ್ಸ್ ಸೇರಿದ್ವಿ ಅಂತ ಗೆಟ್ ಟುಗೆದರ್ ಇಟ್ಕೊಂಡಿದ್ವಿ. ಅದರಿಂದಾಗಿ ನಮ್ಗೆ ಇದನ್ನು ನೋಡ್ಲಿಕ್ಕೆ ಸಿಕ್ತು. ಹೀಗಾಗಿ ತುಂಬ ಖುಷಿಯಾಗಿದೆ.
ನಮಸ್ಕಾರ, ನಾನು ವಿಶ್ವನಾಥ್ ಯಲಬುರ್ಗಿ ಅಂತ. ಇಲ್ಲಿ ಕೃಷಿ ಮೇಳ ಆಮೇಲೆ ತೋಟಗಾರಿಕೆ ಇಲಾಖೆಯಲ್ಲಿ ಪ್ರತಿ ವರ್ಷ ನಾನು bonsai plant, miniature plants exhibition ಮಾಡ್ತಾಯಿದ್ದೀನಿ. ಇದರಲ್ಲಿ maximum 27 years old plant ನಾ ಇಲ್ಲಿ ಎಕ್ಸಿಬಿಟ್ ಮಾಡಿದ್ದೇನೆ. ಇವು ಮನೆ ಟೆರೆಸ್ ಮೇಲೆ ನಾ ಪ್ಲಾಂಟ್ ಎಲ್ಲ ಏನೈತಿ ಬೆಳೆಸ್ತಾ ಇದ್ದೀನಿ. ಸುಮಾರು ಒಂದು 200ರಿಂದ 300 ಪ್ಲಾಂಟ್ಗಳಿವೆ ಇದರಲ್ಲಿ. ಈ ಬೋನ್ಸಾಯಿ ಪ್ಲಾಂಟಿನ ವಿಶೇಷ ಏನಂದರೆ, ಈಗ ರೋಡಿನಲ್ಲಿ ದೊಡ್ಡ ದೊಡ್ಡ ಗಿಡ 10 ವರ್ಷ 20 ವರ್ಷದ್ದು ಸುಮಾರು 30 ಫೂಟು 40 ಫೂಟು, ಆಮೇಲೆ ಕೈಲಿ ಹಿಡಿಯುವಷ್ಟು ದಪ್ಪನ ಬಡ್ಡಿ ಅದು ಇರ್ತಾವೆ. ಅದನ್ನೇ ನಾವು ಈ ಕುಂಡ್ಲೆಯಲ್ಲಿ ಅದೇ ಶೇಪ್ ನಿಮಗೆ ಕಾಣುವಂಥ ನಾವು ಇಲ್ಲಿ ಬೆಳೆಸೋದಕ್ಕೆ ಬೋನ್ಸಾಯಿ ಪ್ಲಾಂಟ್ ಅಂತ ಹೇಳ್ತೀವಿ. ಈಗ ಉದಾಹರಣೆಗಾಗಿ ಆಲದ ಗಿಡದ ಬೇರು ಅದೆಲ್ಲ ಏನೈತಿ ನಿಮ್ಗೆ ರೋಡ್ನಲ್ಲಿ ನೀವು ನೋಡಿರ್ಬೋದು ಬೆಳೆದಿರ್ತಾವೆ. ಅದೇ ಏನೈತಿ ನಾವು ಇಲ್ಲಿ ಸುಮಾರು 15 ವರ್ಷ 20 ವರ್ಷದ ಪ್ಲಾಂಟ್ ಬೋನ್ಸಾಯಿ ಪ್ಲಾಂಟ್ ನಾವು ಇಲ್ಲಿ ಮಾಡಿರ್ತೀವಿ. ನಿಮ್ಗೆ ಅದೇ ಎಫೆಕ್ಟ್ ನಿಮ್ಗೆ ನೋಡಲಿಕ್ಕೆ ಸಿಗ್ತೈತಿ. ಅದೇ ಇದರ ವಿಶೇಷತೆ. 500 ವರ್ಷ 1000 ವರ್ಷಗಟ್ಟಲೆ ಬೆಳೆಸಿದಂಥ ಕೆಲವೊಂದು ಬೇರೆ ಬೇರೆ ವಿದೇಶಗಳಲ್ಲಿ ಬೆಳೆಸಿರುವಂಥ ಕೆಲವೊಂದು ನಾನು ಫೋಟೋ ನೋಡಿದ್ದೀನಿ. ನನ್ನಲ್ಲಿ 27 ವರ್ಷದ ಪ್ಲಾಂಟ್ಗಳಿವೆ.
ದಾಸವಾಳದಿಂದ ಒಂದೇ ಗಿಡ ನೋಡಿದ್ವಿ. ಇಷ್ಟು ಗುಲಾಬಿನ ಗಿಡ, ಇಷ್ಟು ಹೂವಿನ ಗಿಡ ಎಲ್ಲ ನೋಡಿದ್ದಿಲ್ಲ. ಎಲ್ಲ ಚಲೋ ಮಾಡ್ಯಾರ, ಖುಷಿ ಆತು.
ಮೇಳ ಮಾಡಿದಾಗ ಬಂದಿದ್ವಿ ರೀ. ಅವಾಗ ಎಲ್ಲ ಇದ್ರಕಿನ್ನ ಸ್ವಲ್ಪ ಕಡ್ಮೆ ಇತ್ತು. ಇವತ್ತು ಈ ವರ್ಷ ಇದೊಂದು ಸ್ವಲ್ಪ ಜಾಸ್ತಿ ಮಾಡಿದಾರೆ. ಮತ್ತು ಬೇರೆ ಬೇರೆ ಗಿಡಗಳ ಬಗ್ಗೆ, ಹೂವಿನ ಬಗ್ಗೆ, ಸಿರಿಧಾನ್ಯಗಳ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಇಂಥವೆಲ್ಲ ಮೇಳಗಳು ಮಾಡುವಂಥದ್ದು ಅವಶ್ಯಕತೆ ಐತಿ. ಆದರೆ ಇನ್ನೂ ಸ್ವಲ್ಪ ನಿಂತ್ಕೊಂಡು ಇದ್ರ ಉಪಯೋಗ ಏನು ಏನು ಅಂಥೇಳಿ ಎಕ್ಸ್ಪ್ಲೇನ್ ಮಾಡೋರಿದ್ರೆ ಚೆನ್ನಾಗಿರ್ತತಿ.
ಕ್ಯಾಕ್ಟಸ್ ಇದೆ, ವೆಜಿಟೇಬಲ್ಸ್ ಪ್ಲಾಂಟ್ಸ್ ಇದೆ, ವೆಜಿಟೇಬಲ್ಸ್ ಇದೆ, ಶೋ ಪ್ಲಾಂಟ್ಸ್ ಇದೆ, ಸಕ್ಯುಲೆಂಟ್ಸ್, ಮೆಡಿಸಿನಲ್ ಪ್ಲಾಂಟ್ಸ್ ಇದೆ, ಕ್ಯಾಕ್ಟಸ್ ಇದೆ. ಮನಸ್ಸು ತುಂಬಿ ಬಂದಿದೆ. ಹೆಂಗಂತಂದ್ರೆ ಅದು ಹೇಳಕ್ಕೆ ಭಾವನೆ ವ್ಯಕ್ತಪಡ್ಸೋಕೆ ಆಗ್ತಾ ಇಲ್ಲ, ಅಷ್ಟು ಖುಷಿಯಾಗಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಹಾಪ್ಕಾಮ್ಸ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹಾಗೂ ಫಲಪುಷ್ಪ ಪ್ರದರ್ಶನ ಸಮಿತಿ ಧಾರವಾಡ ವತಿಯಿಂದ ಫಲಪುಷ್ಪ ಪ್ರದರ್ಶನವನ್ನು Hubballi ಧಾರವಾಡ ಮಹಾನಗರ ಜನತೆಗಾಗಿ ನಾವು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ವಿವಿಧ ಜಾತಿಯ ಹಣ್ಣಿನ, ಹೂವಿನ ಹಾಗೂ ತರಕಾರಿ ಬೆಳೆಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಅದೇ ರೀತಿಯಾಗಿ ಕಲಾಕೃತಿಯಲ್ಲಿ ನಂದಿಯನ್ನು ನಾವು ಮುಖ್ಯ ಒಂದು ಆಕರ್ಷಕ ಕೇಂದ್ರ ಬಿಂದುವನ್ನಾಗಿ ನಿರ್ಮಾಣ ಮಾಡಿದ್ದೇವೆ. ಅದಲ್ಲದೆ ಸಿರಿಧಾನ್ಯದಲ್ಲಿ ಅಂಬೇಡ್ಕರ್, ಬುದ್ಧ, ಬಸವ ಮೂರ್ತಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಅಲ್ಲದೆ ವಿವಿಧ ತಾಲೂಕು, ಧಾರವಾಡ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ರೈತರು ಬೆಳೆದಂತಹ ಉತ್ತಮ ಗುಣಮಟ್ಟದ ಮತ್ತು ವಿವಿಧ ಹಣ್ಣುಗಳು, ತರಕಾರಿ ಹಾಗೂ ಹೂಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ.
ನಾನು ಪೊಲೀಸ್ ಮಕ್ಕಳ ವಸತಿ ಶಾಲೆ ಧಾರವಾಡದಿಂದ ಬಂದಿದ್ದೇನೆ. ಇಲ್ಲಿ ತೋಟಗಾರಿಕೆ ಇಲಾಖೆಯವರು ಏರ್ಪಡಿಸಿರುವ ಎಲ್ಲ ಬಹಳ ನಮಗೆ ಜ್ಞಾನವನ್ನು ಸಿಕ್ಕಿದೆ ನಮಗೆ. ಇಲ್ಲಿ ಥರ ಥರದ ಹಣ್ಣುಗಳು ಹಾಗೆ ಗಿಡಗಳು ಎಲ್ಲವೂ ನೋಡಿ ನನಗೆ ಬಹಳ ಬೆನಿಫಿಟ್ ಸಿಕ್ಕಿದೆ.
ಈಗ ಏನಿದೆ ಎಲ್ಲ ಮೊದಲಿಂದ ಏನು ಕಾಳು ರೈತರದ್ದು ಏನಿದೆಯಲ್ಲ ಅದ್ರ ಬಗ್ಗೆ ಎಲ್ಲ ಈಗಿದೆಲ್ಲ ವರ್ಣನೆ ಮಾಡಿದ್ದಾರೆ. ಭಾಳ ಒಳ್ಳೆಯದು ಮತ್ತು ಆರೋಗ್ಯಕರವಾಗಿ ಇಂಥವೆಲ್ಲ ಫುಡ್ಸ್ ಎಲ್ಲ ಬಂದಿದೆ ಅಲ್ಲ ಈಗ, ಇಂಥವನ್ನೆಲ್ಲ ತೊಗೊಂಡು ಈಗ ನೋಡಿರಿ ಜೇನುತುಪ್ಪ ಆಗಲಿ, ಈಗ ಸಿರಿಧಾನ್ಯಗಳ ಬಗ್ಗೆ ಆಗಲಿ, ಇದನ್ನೆಲ್ಲ ಒಳ್ಳೆ ರೀತಿಯಿಂದ ಇದನ್ನು ಅಭಿವೃದ್ಧಿ ಇದನ್ನೆಲ್ಲ ತೋರಿಸ್ಲಿಕ್ಕೆ ಮಾಡಿದ್ದಾರೆ ಅಂದರೆ ಜನ ಇದನ್ನೆಲ್ಲ ತೊಗೊಂಡು ತಿಂದ್ರೆ ಆರೋಗ್ಯಕರವಾಗಿರ್ತಾರೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಮತ್ತು ಪುಷ್ಪದ ಬಗ್ಗೆ ಹೇಳ್ಬೇಕಂದ್ರೆ ಬೆಂಗಳೂರಲ್ಲಿ ಮಾಡ್ತಾಯಿದ್ರು, ಈ ಸಲ ಎಲ್ಲ ನಮ್ಮಲ್ಲಿ ಧಾರವಾಡದಲ್ಲಿ ಮಾಡಿದ್ದಾರೆ ಅಂದರೆ ಭಾಳ ಒಳ್ಳೆಯದು. ಎಲ್ಲ ಜನ ಎಲ್ಲ ತುಂಬ ನೋಡ್ತಾ ಇದ್ದಾರೆ, ಒಳ್ಳೆ ವ್ಯಕ್ತವಾಗಿದೆ ಈ ಪುಷ್ಪಗಳ ಪ್ರದರ್ಶನ. ಎಲ್ಲರೂ ಜನರಿಗೆ ಮೆಚ್ಚುಗೆ ಆಗಿದೆ.